ಜಯ ಮೃತ್ಯುಂಜಯ ಸ್ವಾಮೀಜಿಗೆ ವಿಷ ಹಾಕಿದ್ರ ದುರುಳರು ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಈ ಸ್ಟೇಟ್ಮೆಂಟ್ ಕೊಟ್ಟಿದ್ ಯಾರು ಅಂತ ಹೇಳ್ತೀವಿ. ಹುಬ್ಳಿಯಲ್ಲಿ ಹೊಸ ಬಾಂಬ್ ಸಿಡಿಸಿದ್ದಾರೆ AravindBellad. AravindBellad ವಿಧಾನ ಪಕ್ಷ ವಿಧಾನಸಭೆಯ ವಿಪಕ್ಷ ಉಪನಾಯಕ. ಶ್ರೀಗಳ ಆಹಾರಕ್ಕೆ ವಿಷ ಹಾಕಿ ಮುಗಿಸುವ ಯೋಚನೆ ಮಾಡಿದ್ದಾರಾ? ಶ್ರೀಗಳ ಆರೋಗ್ಯ ಹದಗೆಟ್ಟಿದೆ ಅಂತ ಗೊತ್ತಿತ್ತು, ಶ್ರೀಗಳಿಗೆ ಫುಡ್ ಪಾಯ್ಸನ್ ಆಗಿದೆ ಅಂತಲೂ ಗೊತ್ತಿತ್ತು. ಅದರ ಜೊತೆಗೆ ಮಠದ ಹೊರಗೆ ಇಬ್ಬರು ಮುಸ್ಲಿಂ ಸಮಾಜದ ಹುಡುಗರಿದ್ರು. ಅವರಿಬ್ಬರು ಮಠಕ್ಕೆ ಬರೋರು ಹೋಗೋರ ಮಾಹಿತಿಯನ್ನ ಸಂಗ್ರಹಿಸ್ತಾರೆ, ವಿಡಿಯೋ ಕೂಡ ಮಾಡ್ಕೊಳ್ತಾರೆ ಅಂತ ಭಕ್ತರು ಹೇಳಿದ್ದಾರೆ. ಆದ್ರೆ ಮುಸ್ ಆ, ಅದೇ ಮುಸ್ಲಿಂ ಯುವಕರು ಅಡುಗೆ ಮನೆಗೆ ಹೋಗಿದ್ರು ಅನ್ನೋ ಮಾಹಿತಿ ಕೂಡ ಇದೆ. ಅದಾದ ಸ್ವಲ್ಪ ಹೊತ್ತಲ್ಲೇ ಶ್ರೀಗಳ ಆರೋಗ್ಯ ಹದಗೆಟ್ಟಿದೆ. ವಿಷಪ್ರಾಶನ ಆಗಿರೋ ಬಗ್ಗೆ ಶ್ರೀಗಳೇ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಹೇಗಂತ ವಿಧಾನಸಭೆಯ ವಿಪಕ್ಷ ಉಪನಾಯಕ AravindBellad ಬಹಳ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಅದಾದ ನಂತರ ನನಗೆ ಗೊತ್ತಾಯ್ತು, ಅದೇ ಮುಸ್ಲಿಂ ಸಮಾಜದ ಹುಡುಗರು ಒಂದು ಎರಡು ದಿನ ಕೆಲಸ ಮಾಡಿ ಅಡುಗೆ ಮನೆಯೊಳಗೆ ಹೋಗಿದ್ದರು ಅಂಥೇಳಿ. ಅಡುಗೆ ಮನೆಯೊಳಗೆ ಯಾಕೆ ಹೋಗಿದ್ರಿ ಏನು ಅಂತ ಅಲ್ಲಿದ್ದವ್ರು ಐತಲ್ಲ ಅವ್ರಿಗೆ ಬಂದು ಪ್ರಶ್ನೆ ಅದು ಮಾಡಿದ್ರು. ಅದಾದ ಸ್ವಲ್ಪ ಹೊತ್ತಿನ ಮೇಲೆ ನಮ್ಗೆ ಗೊತ್ತಾಯ್ತು ಸ್ವಾಮೀಜಿಯವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂಥೇಳಿ. ನಾನು ಸ್ವಾಮೀಜಿಯವ್ರಿಗೆ ಫೋನ್ ಮಾಡಿದ್ದೆ. ಸ್ವಾಮೀಜಿಯವರು ಹೇಳಿದರು, ಹೌದು ನನಗೆ ಯಾಕೋ ಸಮಾಧಾನ ಇಲ್ಲ, ನನಗೇನೋ ಯಾರೋ ವಿಷಪ್ರಾಶನ ಮಾಡಿರ್ಬೋದು ಅನ್ನುವಂಥ ಸಂಶಯವನ್ನು ಅವರು ವ್ಯಕ್ತಪಡಿಸಿದರು. ಕಾ ಊಟದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಹಾಕಿದ್ದಾರೆ ಅಂಥೇಳಿ. ಅದಾದ ನಂತರ ನನಗೆ ಗೊತ್ತಾಯ್ತು, ಅದೇ ಮುಸ್ಲಿಂ ಸಮಾಜದ ಹುಡುಗರು ಒಂದು ಎರಡು ದಿನ ಕೆಲಸ ಮಾಡಿ ಅಡುಗೆ ಮನೆಯೊಳಗೆ ಹೋಗಿದ್ದರು ಅಂಥೇಳಿ. ಅಡುಗೆ ಮನೆಯೊಳಗೆ ಯಾಕೆ ಹೋಗಿದ್ರಿ ಏನು ಅಂತ ಅಲ್ಲಿದ್ದವ್ರು ಐತಲ್ಲ ಅವ್ರಿಗೆ ಬಂದು ಪ್ರಶ್ನೆ ಅದು ಮಾಡಿದ್ರು. ಅದಾದ ಸ್ವಲ್ಪ ಹೊತ್ತಿನ ಮೇಲೆ ನಮ್ಗೆ ಗೊತ್ತಾಯ್ತು ಸ್ವಾಮೀಜಿಯವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂಥೇಳಿ. ನಾನು ಸ್ವಾಮೀಜಿಯವ್ರಿಗೆ ಫೋನ್ ಮಾಡಿದ್ದೆ. ಸ್ವಾಮೀಜಿಯವರು ಹೇಳಿದರು, ಹೌದು ನನಗೆ ಯಾಕೋ ಸಮಾಧಾನ ಇಲ್ಲ, ನನಗೇನೋ ಯಾರೋ ವಿಷಪ್ರಾಶನ ಮಾಡಿರ್ಬೋದು ಅನ್ನುವಂಥ ಸಂಶಯವನ್ನು ಅವರು ವ್ಯಕ್ತಪಡಿಸಿದರು. ಕಾ ಊಟದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಹಾಕಿದ್ದಾರೆ ಅಂಥೇಳಿ. ಅದಾದ ನಂತರ ನನಗೆ ಗೊತ್ತಾಯ್ತು, ಅದೇ ಮುಸ್ಲಿಂ ಸಮಾಜದ ಹುಡುಗರು ಒಂದು ಎರಡು ದಿನ ಕೆಲಸ ಮಾಡಿ.
AravindBellad ಮಾಡಿರುವಂತಹ ಆರೋಪ ಚಿಕ್ಕ ಪುಟ್ಟದಲ್ಲ, ಬಹಳ ಗಂಭೀರ ಆರೋಪ ಇದು. ಒಂದು ಪೀಠದ ಸ್ವಾಮೀಜಿಗಳಿಗೆ ವಿಷಪ್ರಾಶನ ಮಾಡ್ತಾರೆ ಅಥವಾ ಊಟಕ್ಕೆ ವಿಷ ಹಾಕ್ತಾರೆ ಅನ್ನುವಂಥದ್ದು ಚಿಕ್ಕ ಪುಟ್ಟ ಆರೋಪ ಅಲ್ವೇ ಅಲ್ಲ, ಬಹಳ ಗಂಭೀರ ಆರೋಪ. ಇದನ್ನ ಹೇಗ್ ಪರಿಗಣಿಸ್ತಾರೆ ಅನ್ನುವಂಥದ್ದು ಬಹಳ ಪ್ರಮುಖವಾಗುತ್ತೆ. ಒಂದು, ಆ ಪೀಠದಿಂದ ಆ ಶ್ರೀಗಳನ್ನ ಕೆಳಗಿಳಿಸ್ಬೇಕು ಅನ್ನುವಂತಹ ಚರ್ಚೆಗಳು ನಡೀತಾ ಇತ್ತು, ಹೋರಾಟಗಳಾಗ್ತಾ ಇತ್ತು. ಆ ಇದಕ್ಕೆ ಕಾಶಪ್ಪನವರು ಕೂಡ ಹೋದಲ್ಲಿ ಬಂದಲ್ಲಿ ಇದ್ರ ಬಗ್ಗೆ ಬೆಂಕಿ ಉಗುಳನ್ನ ಉಗಿತಾ ಇದ್ರು. ಇದರ ನಡುವೆ ಅವರು ಇದ್ದಕ್ಕಿದ್ದಂತೆ ಅದೇ ಸ್ಟ್ರೆಸ್ ನಿಂದ ಹಾಸ್ಪಿಟಲೈಸ್ ಆದ್ರು ಅಂತ ಮಾತುಗಳು ಮಾತುಗಳು ಕೇಳ್ಬರ್ತಾ ಇರುವಾಗ AravindBellad ಅವ್ರು ಮಾಡ್ತಾರೋ ಆರೋಪ ಏನು? ಶ್ರೀಗಳಿಗೆ ವಿಷ ಹಾಕಿದ್ರು ಅಂತ ಚಿಕ್ಕ ಪುಟ್ಟ ಆರೋಪ ಅಲ್ವೇ ಅಲ್ಲ. ಇದನ್ನ ಹೇಗ್ ಪರಿಗಣನೆಗೆ ತಗೊಳ್ತಾರೆ ನೋಡ್ಬೇಕಾ. ಅಂಡ್ ಶ್ರೀಗಳು ಇವ್ರ ಹತ್ರ ಏನೇನ್ ಹಂಚಿಕೊಂಡಿದ್ದಾರೆ. ಬಹಳ ಬೆಳಗಿನ ಜಾವದಲ್ಲಿ ಅವ್ರಿಗೇನೋ ಸ್ವಲ್ಪ ಕಸಿವಿಸಿ ಆಯ್ತು, ಎದೆ ನೋವು ಬಂತು, ಸ್ವಲ್ಪ ತಲೆ ಸುತ್ತದಂಗಾಯ್ತು, ವಾಂತಿ ಜಾಸ್ತಿ ಆಯ್ತು, ಹಾಗಾಗಿ ಭಕ್ತರ ಜೊತೆಗೆ ಆಸ್ಪತ್ರೆಗೆ ಬಂದು I C ಯುಗೆ ಅಡ್ಮಿಟ್ ಮಾಡಿದ್ರು ಅಂತ ಆರಂಭದಲ್ಲಿದ್ದಂತಹ ಸುದ್ದಿ. ಬಟ್ ಶಾಸ್ ಈಗ ಸ್ವಾಮೀಜಿ ಜೊತೆ AravindBellad ಅವರು ಮಾತಾಡುವ ಸಂದರ್ಭದಲ್ಲಿ ಅವರ ಅನುಮಾನವನ್ನ ವ್ಯಕ್ತಪಡಿಸಿದ್ರಂತೆ. ಹಾಗಾದ್ರೆ ಹೌದಾ? ಹೌದು ಅನ್ನೋದಾದ್ರೆ ಈಗ FoodPoisoning ಆಗೋದಕ್ಕೂ ಊಟಕ್ಕೆ ವಿಷ ಹಾಕಿ ಅದರ ಪರಿಣಾಮ ಹೆಚ್ಚಾಗೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಅಂಡ್ ಇದು ಚಿಕ್ಕ ಪುಟ್ಟದ ಅಲ್ವೇ ಅಲ್ಲ, ಬಹಳ ದೊಡ್ಡ ಗಂಭೀರ ಆರೋಪ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಇದೀಗ ಮಲ್ಲಿಕ್ ನೀಡ್ತಾರೆ. ಆ ಮಲ್ಲಿಕ್, ಇದೀಗ AravindBellad ಮಾಡಿರುವಂತಹ ಆರೋಪ ಚಿಕ್ಕ ಪುಟ್ಟದ ಅಲ್ವೇ ಅಲ್ಲ, ಬಹಳ ಗಂಭೀರ ಆರೋಪ. ಮೆಡಿಕಲ್ ರಿಪೋರ್ಟ್ ಇದಕ್ಕೆ ಪೂರಕವಾಗಿ ಏನಾದ್ರೂ ಇದೆಯಾ? ಸ್ವಾಮೀಜಿಗಳ ಆರೋಗ್ಯ ಸದ್ಯಕ್ಕೆ ಹೇಗಿದೆ, ಚೇತರಿಕೆ ಕಾಣ್ತಾ ಇದ್ದಾರಾ? ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತ ಏನು ಸ್ವಾಮೀಜಿಗಳು ಈಗಾಗಲೇ ಉತ್ತಮ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಮತ್ತು ಚಿಕಿತ್ಸೆಗೆ ಅವರ ದೇಹ ಕೂಡ ಸ್ಪಂದಿಸ್ತದೆ ಅಂತೇಳಿ ಕಳೆದ ದಿನ ಅಷ್ಟೇ ಆ ವೈದ್ಯರು ಕೂಡ ಹೇಳಿದ್ರು. ಮತ್ತೆ ಈಗ ಅವರು ಔಟ್ ಆಫ್ ಡೇಂಜರ್ ಇದ್ದಾನೆ ಅಂತಾನೆ ಹೇಳ್ಬೋದು. ಹುಬ್ಬಳ್ಳಿಯಲ್ಲಿ ಸಚಿವ ಏನು ವಿರೋಧ ಪಕ್ಷದ ಸಭಾನಾಯಕರಾಗಿರ್ತಾರೆ ಏನು ಶಾಸಕ AravindBellad ಅವರು ಒಂದು ಬಾಂಬನ್ನ ಹಾಕಿರುವಂತದ್ದು, ಅಂದ್ರೆ ಒಂದು ಸ್ಫೋಟಕ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಏನು ಜಯಮೃತ್ಯುಂಜಯ ಸ್ವಾಮೀಜಿಗಳ ಮಠ ಏನಿತ್ತು, ಆ ಮಠದಲ್ಲಿ ಇಬ್ಬರು ಯುವಕರು ಏನಿದ್ರು, ಆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂತ ಯುವಕರು ಅಲ್ಲೇ ಮಠದ ಆವರಣದಲ್ಲಿ ಎಲ್ಲರ ಚಲನವಲನವನ್ನ ಗಮನಿಸ್ತಾ ಇದ್ರು. ಮತ್ತೆ ವಿಶೇಷವಾಗಿ ಮಠಕ್ಕೆ ಯಾರು ಬರ್ತಾರೆ ಹೋಗ್ತಾರೆ ಅವರ ವಿಡಿಯೋ ಚಿತ್ರೀಕರಣ ಮಾಡುವಂತದ್ದು ಮತ್ತೆ ಫೋಟೋವನ್ನ ತೆಗೆಯುವಂತದ್ದು ಕೂಡ ಮಾಡ್ತಾ ಇದ್ರು. ಮತ್ತೆ ಮಠದ ಒಳಗಡೆ ಅವರು ಕೆಲವೊಂದಿಷ್ಟು ಸಾರಿ ಹೋಗಿ ಬಂದಿರುವ ಸಂಶಯ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಅವರೇ ಏನಾದ್ರೂ ಸ್ವಾಮೀಜಿಗಳಿಗೆ ವಿಷಪ್ರಾಶನ ಮಾಡಿದಾರಾ ಎನ್ನುವ ಅನುಮಾನ ನನಗೆ ವ್ಯಕ್ತವಾಗ್ತದೆ ಎನ್ನುವ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿರುವಂತದ್ದು ಒಂದು ತುಂಬಾನೇ ಗಂಭೀರವಾದಂತ ವಿಷಯ. ಮಠದ ಆವರಣದಲ್ಲಿ ಇಬ್ಬರು ಯುವಕರು ಯಾರು ಮತ್ತು ಇವರಿಗೂ ಸ್ವಾಮೀಜಿಗೂ ಮಠಕ್ಕೂ ಇರ್ತಕ್ಕಂಥ ಲಿಂಕ್ ಏನು, ಅಥವಾ ಇವರು ಯಾರಿಗೆ ಸಂಬಂಧಪಟ್ಟ ವ್ಯಕ್ತಿಗಳು, ಇವರು ಯಾರಿಗಾದ್ರೂ ಕೂಡ ಬೇಹುಗಾರಿಕೆ ಕೆಲಸವನ್ನ ಮಾಡ್ತಾ ಇದ್ದಾರಾ, ಇಲ್ಲಿ ಸ್ವಾಮೀಜಿಗಳು ಏನಾದ್ರೂ ಟಾರ್ಗೆಟ್ ಮಾಡ್ಲಾಗ್ತದೆ ಅನ್ನೋ ಹಲವು ಅಂಶಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಈಗ ಸದ್ಯಕ್ಕೆ ಪ್ರಾಥಮಿಕ ಮಾಹಿತಿ ಇರುವಂತೆ ಜಿಲ್ಲಾಸ್ಪತ್ರೆಯ ವೈದ್ಯರು ತಿಳಿಸಿರುವಂತೆ ಏನು ಸ್ವಾಮೀಜಿಗೆ ಫುಡ್ ಪಾಯ್ಸನ್ ಆಗಿತ್ತು ಅನ್ನುವ ಸ್ಪಷ್ಟ ಮಾಹಿತಿ ಲಭ್ಯವಿರುವಂತದ್ದು. ಫುಡ್ ಪಾಯ್ಸನ್ ಯಾಕಾಯ್ತು ಎನ್ನುವ ಕಾರಣಕ್ಕೆ ಇದುವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ. ಈ ಬಗ್ಗೆ ಏನಾದ್ರೂ ಸ್ವಾಮೀಜಿಗಳು ಅಥವಾ ಅವರ ಬೆಂಬಲಿಗರು ದೂರು ದಾಖಲಿಸ್ತಾರಾ, ಈ ಬಗ್ಗೆ ತನಿಖೆ ಏನಾದ್ರೂ ಕೈಗೊಳ್ತಾರಾ ಅನ್ನುವುದು ಕೂಡ ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂತದ್ದು.
ಆ, ಮಲ್ಲಿಕ್, ಇದ್ರ ಜೊತೆಗೆ ಪೀಠದಿಂದ ಶ್ರೀಗಳನ್ನ ಕೆಳಗಿಳಿಸ್ಬೇಕು, ಪೀಠಕ್ಕೆ ಬಾಗಿಲು ಹಾಕ್ಬೇಕು, ಈ ಎಲ್ಲಾ ಸುದ್ದಿಗಳ ನಡುವೆ ಅವರ ಊಟಕ್ಕೆ ಯಾರೋ ವಿಷಪ್ರಾಶನ ಮಾಡಿಸಿ ಮಾಡಿದ್ದಾರೆ ಮಾಡಿರಬಹುದು ಅನ್ನುವಂತಹ ಸುದ್ದಿ ಇದೆಯಲ್ಲ, ತೀರಾ ಹೈಪ್ ಆಗೋ ಸುದ್ದಿ ಇದು, ಬಹಳ ಗಂಭೀರವಾದಂತಹ ಆರೋಪ ಅಲ್ವಾ?
ಖಂಡಿತವಾಗ್ಲು, ಯಾಕಂದ್ರೆ ಸ್ವ- ಜಯಮೃತ್ಯುಂಜಯ ಸ್ವಾಮಿಗಳೇನಿದ್ದಾರೆ ಪಂಚಮಸಾಲಿ ಪೀಠದ ಅದೇ ಆ, ಏನು ನಡ್ಸ್ಕೊಂಡ್ ಬಂದಿದ್ರು ಮತ್ತು ಮೀಸಲಾತಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಗುರುತಿಸ್ಕೊಂಡಿದ್ರು. ಇವರ ಪರ ಮತ್ತು ವಿರೋಧ ಬಣ ಈಗ ಸೃಷ್ಟಿಯಾಗಿರುವಂತದ್ದು. ಒಂದು ಕಡೆ ವಿಜಯಾನಂದ್ ಕಾಶಪ್ಪನವರಿದ್ರೆ ಮತ್ತೊಂದು ಕಡೆ ಆ, ಸ್ವಾಮೀಜಿಗಳಿದ್ದಾರೆ. ಸ್ವಾಮೀಜಿಯವರ ಪಕ್ಷದಲ್ಲಿ ಅನೇಕ ಸಚಿವರಿದ್ದಾರೆ, ಮಾಜಿ ಸಚಿವರಿದ್ದಾರೆ ಮತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ನ ಶಾಸಕರು ಕೂಡ ಇದ್ದಾರೆ. ಮತ್ತೊಂದು ಕಡೆ ವಿಜಯಾನಂದ್ ಕಾಶಪ್ಪನವರವರಿಗೂ ಕೂಡ ಬಿಜೆಪಿ ಬೆಂಬಲಿತ ಮಾಜಿ ಸಚಿವರಾಗಿರ್ಬೋದು ಮತ್ತೆ ಸಮಾಜದ ಮುಖಂಡರಾಗಿರ್ಬೋದು, ಇವ್ರ ಬೆಂಬಲ ಕೂಡ ಸಿಕ್ಕಿದೆ. ಒಂದು ಕಡೆ ಆ, ಏನ್ ಪಂಚಮಸಾಲಿ ಪೀಠ ಏನಿದೆ, ಪೀಠನೇ ಇಬ್ಬಾಗ ಆಯಿತಾ ಎನ್ನುವ ಪ್ರಶ್ನೆ ಕೂಡ ಉದ್ಭವಿಸುವಂತದ್ದು. ಕಳೆದ ಬಾರಿ ಪಂಚಮಸಾಲಿ ಪೀಠದ ಬಗ್ಗೆ ವಿಜಯಾನಂದ ಕಾಶಪ್ಪನವರು ಹುಬ್ಬಳ್ಳಿಯಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಸ್ವಾಮೀಜಿಗಳಿಗೆ ಕಾವಿ ಬಿಟ್ಟು ಖಾದಿ ಧರಿಸುವ ಆಸೆ ಆ, ಹುಟ್ಕೊಂಡಿದೆ, ಅವರು ರಾಜಕೀಯಕ್ಕೆ ಬರಲು ಯತ್ನ ಮಾಡ್ತಿದ್ದಾರೆ. ದಾವಣಗೆರೆ, ಬೆಳಗಾವಿ ಮತ್ತು ಹುಬ್ಬಳ್ಳಿಯಲ್ಲಿ ವೈಯಕ್ತಿಕ ಆಸ್ತಿಗಳನ್ನ ಹೊಂದಿದ್ದಾರೆ. ಮಠದ ಪೀಠಾಧಿಪತಿ ಆಗಿರುವಂತವರು ವೈಯಕ್ತಿಕ ಆಸ್ತಿ ಹೊಂದಿರುವ ಅವಶ್ಯಕತೆ ಏನಿದೆ ಅನ್ನುವ ಹಲವಾರು ಆರೋಪಿಗಳನ್ನ ಮಾಡಿದ್ರು. ಇದಾದ ನಂತರ ಅವರಿಗೆ ಕೌಂಟರ್ ಕೊಡುವ ರೀತಿಯಲ್ಲಿ ಆ, ಪಂಚಮಸಾಲಿ ಪೀಠ ಅಧಿಪತಿಗಳ ಪರವಾಗಿ ಆ ಕೆಲ ಮುಖಂಡರು ಕೂಡ ಅವರಿಗೆ ತಿರುಗೇಟನ್ನ ನೀಡಿದ್ರು.
Malik, sorry for the interrupt.
ಇದಾದ ಮೇಲೆ
ಇದರ ನಡುವೆ ಈ ಆರೋಪ ಏನ್ ಕೇಳಿ ಬರ್ತದೆ, ತನಿಖೆ ಆಗ್ಬೋದಾ? ತನಿಖೆ ಆಗೋ ಸಾಧ್ಯತೆ ಹೇಗಿದೆ?
ಖಂಡಿತ ಇದೇ ಪ್ರಶ್ನೆ ಈಗ ಎಸ್- ಎಲ್ಲರನ್ನ ಕಾಡ್ತಾ ಇರೋದು. ಏನು ಶಾಸಕ ಅರವಿಂದ್ ಬೆಲ್ಲದವರ ಹೇಳಿಕೆಯನ್ನ ಲಘುವಾಗಿ ಪರಿಗಣಿಸಲು ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಅರವಿಂದ್ ಬೆಲ್ಲದವರು ಪೂರ್ವಾಪರ ಮಾಹಿತಿ ಇಲ್ಲದೆ ಮಾತಾಡ್ತಕ್ಕಂತ ವ್ಯಕ್ತಿ ಅಲ್ಲವೇ ಅಲ್ಲ. ಮಠದ ಮುಂಭಾಗದಲ್ಲಿ ಇರ್ತಕ್ಕಂತ ಇಬ್ಬರು ಯುವಕರ ಬಗ್ಗೆ ಇವರು ಮಾಹಿತಿಯನ್ನ ಪಡೆದಿದ್ದಾರೆ. ಈ ಬಗ್ಗೆ ಕಾನೂನಾತ್ಮಕ ಹೋರಾಟ ಮಾಡ್ತಾರಾ ಇಲ್ವಾ ಎನ್ನುವ ಪ್ರಶ್ನೆ ಹಾಗೆ ಉಳಿದಿದೆ. ಇದೇನು ಅಥವಾ ಬೆದರಿಸುವ ತಂತ್ರನ ಅಥವಾ ನಿಜವಾಗ್ಲೂ ಇದಾಗಿದ್ರೆ ಕಾನೂನಾತ್ಮಕ ಹೋರಾಟವನ್ನ ಮಾಡ್ತಾರಾ ಎನ್ನುವ ಪ್ರಶ್ನೆ ಹಾಗೆ ಉಳಿದುಕೊಂಡಿದೆ. ಈ ಬಗ್ಗೆ ಶ್ರೀಗಳಾಗ್ಲಿ ಅಥವಾ ಶ್ರೀಗಳ ಪರ ಇರ್ತಕ್ಕಂತ ವ್ಯಕ್ತಿಗಳಾಗ್ಲಿ ಸ್ಪಷ್ಟ ಮಾಹಿತಿಯನ್ನ ನೀಡಬೇಕಾಗತ್ತೆ.
ಓಕೆ ಓಕೆ ಧನ್ಯವಾದ ಮಲ್ಲಿಕ್ ಡೀಟೇಲ್ಸ್ಗೆ. ಇದು ಬಹಳ ದೊಡ್ಡ ಗಂಭೀರ ಆರೋಪ. ಒಂದು ಪೀಠದ ಸ್ವಾಮೀಜಿಗಳಿಗೆ ವಿಷ ಹಾಕ್ತಾರೆ ಅನ್ನುವಂತಹ ಆರೋಪ ಚಿಕ್ಕ ಪುಟ್ಟದ ಅಲ್ವೇ ಅಲ್ಲ. ಸೊ ತನಿಖೆ ಆಗತ್ತಾ, ಆದ್ರೆ ಹೇಗಾಗತ್ತೆ ಅನ್ನುವಂಥದ್ದು ಬಹಳ ಕುತೂಹಲ. ಅಂಡ್ ಆ ಇಬ್ರು ಹುಡುಗರು ಯಾರು, ಯಾರವರು, ಎಲ್ಲಿ ಅವರು, ಅವ್ರ ಉದ್ದೇಶ ಏನಾಗಿತ್ತು? ಅಂಡ್ ಬೇರೆ ಧರ್ಮದ ಹುಡುಗರು ಆ ಆ ರೀತಿಯಾಗಿ ಮಠದೊಳಗ್ ಬರೋಕ್ ಆಗತ್ತಾ, ಅವಕಾಶ ಇತ್ತಾ, ಹೇಗೆ, ಏನು ಎತ್ತ, ಯಾರು ನೋಡ್ಲಿಲ್ವಾ, ಅಡ್ಗೆ ಮನೆಗೆ ಹೇಗೋದ್ರು ಸೀದಾ, ಇವೆಲ್ಲವೂ ಕೂಡ ತನಿಖೆ ಆಗ್ಬೇಕು.
ಅದಾದ ನಂತರ ನನಗೆ ಗೊತ್ತಾಯ್ತು, ಅದೇ ಮುಸ್ಲಿಂ ಸಮಾಜದ ಹುಡುಗರು ಒಂದು ಎರಡು ದಿನ ಕೆಲಸ ಮಾಡಿ ಅಡುಗೆ ಮನೆಯೊಳಗೆ ಹೋಗಿದ್ದರು ಅಂಥೇಳಿ. ಅಡುಗೆ ಮನೆಯೊಳಗೆ ಯಾಕೆ ಹೋಗಿದ್ರಿ ಏನು ಅಂತ ಅಲ್ಲಿದ್ದವ್ರು ಐತಲ್ಲ ಅವ್ರಿಗೆ ಬಂದು ಪ್ರಶ್ನೆ ಅದು ಮಾಡಿದ್ರು. ಅದಾದ ಸ್ವಲ್ಪ ಹೊತ್ತಿನ ಮೇಲೆ ನಮ್ಗೆ ಗೊತ್ತಾಯ್ತು ಸ್ವಾಮೀಜಿಯವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂಥೇಳಿ. ನಾನು ಸ್ವಾಮೀಜಿಯವ್ರಿಗೆ ಫೋನ್ ಮಾಡಿದ್ದೆ. ಸ್ವಾಮೀಜಿಯವರು ಹೇಳಿದರು, ಹೌದು ನನಗೆ ಯಾಕೋ ಸಮಾಧಾನ ಇಲ್ಲ, ನನಗೇನೋ ಯಾರೋ ವಿಷಪ್ರಾಶನ ಮಾಡಿರ್ಬೋದು ಅನ್ನುವಂಥ ಸಂಶಯವನ್ನು ಅವರು ವ್ಯಕ್ತಪಡಿಸಿದರು ಕಾ ಊಟದಲ್ಲಿ.